ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. Kantara chapter 1 ಅಕ್ಟೋಬರ್ 2ಕ್ಕೆ ಬಿಡುಗಡೆಯಾಗಿ ವಿಶ್ವದಾದ್ಯಂತ ಯಶಸ್ವಿ ಪ್ರದರ್ಶನವನ್ನು ಕಾಣ್ತಾ ಇದೆ. ಈ ಚಿತ್ರ 7 ದಿನಗಳಲ್ಲಿ 500 ಕೋಟಿ ಬಾಚಿದೆ. 500 ಕೋಟಿ ಕ್ಲಬ್ ಸೇರಿದ ಮೊದಲ ಕನ್ನಡ ಚಿತ್ರ ಅಂತ ಕೂಡ ದಾಖಲೆಯನ್ನು ಮಾಡಿದೆ 2025ರಲ್ಲಿ. ಅಂದರೆ ಈ ಚಿತ್ರ ಮೊದಲೇ ಟ್ರೈಲರ್ ಮುಖಾಂತರ, ಟ್ರೈಲರ್ ಕೂಡ ನೋಡಿ ಜನ ಕೂಡ ಇಷ್ಟಪಟ್ಟಿದ್ದರು. ಮತ್ತು ಈ ಚಿತ್ರ ಯಶಸ್ವಿ ಆಗುತ್ತೆ ಅಂತ ಕೂಡ ಮೊದಲೇ ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಅದೆಲ್ಲವನ್ನು ಮೀರಿ ಈ ಚಿತ್ರ ಇಂದಿಗೆ 7 ದಿನಗಳಲ್ಲಿ 500 ಕೋಟಿಯನ್ನು ಬಾಚಿದೆ. 1000 ಕೋಟಿ ಕ್ಲಬ್ ಸೇರುವ ಒಂದು ನಿರೀಕ್ಷೆ ಕೂಡ ಇದೆ. Kantara chapter 1 ಅಥವಾ Kantara ನಮಗೆ ಮೊದಲು ನೆನಪಾಗೋದೇ ಮಂಗಳೂರು ಕರಾವಳಿಯ ದೈವಾರಾಧನೆ ಅಥವಾ ಭೂತಾರಾಧನೆ ಅಥವಾ ದೈವಗಳ ಒಂದು ಶಕ್ತಿಯನ್ನು ನೋಡಬೇಕು ಅಂದರೆ ನಾವು ಈ ಚಿತ್ರವನ್ನು ನೋಡಲೇಬೇಕು. ಮತ್ತೊಮ್ಮೆ Rishab shetty ಸರ್ ಅವರ ಅದ್ಭುತ ಅಭಿನಯ, ಕನಕವತಿಯವರ ಅಭಿನಯ ಎಲ್ಲವನ್ನು ನಾವಿಲ್ಲಿ ಕಾಣ್ಬೋದು. ಮತ್ತು ಕದಂಬರ ಕಾಲದ ರಾಜಮನೆತನದ ಕತೆ, ಕಾಡು ನಾವು ಈ ಚಿತ್ರದಲ್ಲಿ ಕಾಣ್ಬೋದು. ಕಾಡು ಮತ್ತು ಕಾಡು ದೈವದ ವಶಕ್ಕಾಗಿ ನಡೆಯುವ ಯುದ್ಧವೇ Kantara chapter 1 ಅಂತ ಕೂಡ ಕರಿಬೋದು. 7 ಭಾಷೆಗಳಲ್ಲಿ ಈ ಚಿತ್ರ ಬಿಡುಗಡೆಯಾಗಿ ಯಶಸ್ವಿ ಪ್ರದರ್ಶನವನ್ನು ಕಾಣ್ತಿದೆ. ಕನ್ನಡ ಭಾಷೆಯಲ್ಲೇ 100 ಕೋಟಿ ಗಳಿಕೆ ಚಿತ್ರ ಅಂತ ಹೇಳ್ಬೋದು. ಕನ್ನಡ ಭಾಷೆಯಲ್ಲಿ 100 ಕೋಟಿ ಬಾಚಿದ ಚಿತ್ರ ಎಂಬ ಹೆಗ್ಗಳಿಕೆಯನ್ನು ಕೂಡ ಪಡೆದುಕೊಂಡಿದೆ. ಅಕ್ಟೋಬರ್ 2 ವಿಜಯದಶಮಿ ದಿನದಂದು ಈ ಸಿನಿಮಾ ರಿಲೀಸ್ ಆಗಿ ಒಂದು ವೈಬ್ ಕ್ರಿಯೇಟ್ ಆಗಿ ಇಡೀ ವಿಶ್ವದಾದ್ಯಂತ Kantara chapter 1 ಹವಾ ಎಲ್ಲೆಡೆ ವಿಸ್ತಾರವಾಗುತ್ತಾ ಹೋಗಿತ್ತು. ಅದೇ ರೀತಿ ಇವತ್ತು ಕೂಡ ಇನ್ನೂ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ, ಹೌಸ್ಫುಲ್ ಪ್ರದರ್ಶನವನ್ನು ಕಾಣ್ತಾ ಇದೆ. ಯಾರು ಇನ್ನೂ ದಯವಿಟ್ಟು Kantara chapter 1 ನೋಡಿಲ್ವೋ ದಯವಿಟ್ಟು ಒಂದು ಸತಿ ಹೋಗಿ ಬನ್ನಿ. ಒಂದು ದೈವದ ದರ್ಶನವನ್ನು ನಾವು ನೋಡ್ಬೋದು, ಕಾಡಿನ ಕಥೆಯನ್ನು ನೋಡ್ಬೋದು, ದೇವರುಗಳ ದರ್ಶನವನ್ನು ನಾವು ಕೂಡ ಮಾಡ್ಬೋದು ಅಂತ ಹೇಳ್ಬೋದು. ಮತ್ತೊಮ್ಮೆ ನಾನು ಹೇಳ್ತೀನಿ, ದಯವಿಟ್ಟು ನಮ್ಮ ಕನ್ನಡ ಚಿತ್ರ, ನಮ್ಮ ಕರಾವಳಿಯ ಚಿತ್ರವನ್ನು ನಾವು ಸಪೋರ್ಟ್ ಮಾಡಬೇಕು. ಕನ್ನಡ ಚಿತ್ರರಂಗ ಎಲ್ಲ ಒಂದೇ. ಹಾಗಾಗಿ ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರಕ್ಕೆ ಬಂದು ಬೆಳೆಸಿ ಹರಸಿ, ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ, ಇಂಥ ಒಂದು ಕನ್ನಡ ಸಿನಿಮಾ, ಉತ್ತಮವಾದ ಸಿನಿಮಾ ಬಂದಿದೆ ಅಂತ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು. ಹಾಗಾಗಿ ದಯವಿಟ್ಟು Kantara chapter 1 ಒಂದು ಯಶಸ್ವಿ ಅದ್ಭುತವಾದ ಚಿತ್ರ 2025 ಅಂತ ಹೇಳ್ಬೋದು. ಮತ್ತು ದೈವಶಕ್ತಿ, ದೈವಗಳ ಆರಾಧನೆ, ದೈವದ ಆಟಗಳನ್ನು ನಾವು ನೋಡಬೇಕು ಅಂದರೆ ಈ ಚಿತ್ರವನ್ನು ನಾವು ನೋಡಲೇಬೇಕು. ಹಾಗಾಗಿ ದಯವಿಟ್ಟು ಯಾರು ಇನ್ನೂ ಈ ಚಿತ್ರವನ್ನು ನೋಡಿಲ್ವೋ Kantara chapter 1 ನೋಡಿ. ಈ ಚಿತ್ರ ಆಗಲೇ 500 ಕೋಟಿ ಬಾಚಿದ ದಾಖಲೆಯನ್ನು ಕೂಡ ಮಾಡಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜಯ ಕರ್ನಾಟಕ ಮಾತೆ.